2024 ಮತ್ತು 2025ನೇ ಸಾಲಿನ ಶೈಕ್ಷಣಿಕ ಪದವಿ ಪೂರ್ವ ಕಾಲೇಜುಗಳ ರಾಜ್ಯಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ರಾಜ್ಯ ಸಹಕಾರಿ ಸಚಿವರಾದ ಕೆಎನ್ ರಾಜಣ್ಣ ಮತ್ತು ತುಮಕೂರು ನಗರ ಶಾಸಕ ಜಿಪಿ ಜ್ಯೋತಿ ಗಣೇಶ್ ಹಾಗೂ ಇನ್ನೂ ಅನೇಕ ಗಣ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಇದೇ ಎಂಪ್ರೆಸ್ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಇಂದು ಜಿಲ್ಲೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನಿರ್ದೇಶಕರಾದ ಡಾಕ್ಟರ್ ಬಾಲಗುರುಮೂರ್ತಿರವರ ನಿರ್ದೇಶನದಂತೆ ಇಂದು ಜಿಲ್ಲೆಯ ಐದು ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಬಾಲಗುರುಮೂರ್ತಿರವರು ತರಬೇತಿ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಿವೃತ್ತ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕೆಇಎ ರವಿರವರು ತರಬೇತಿ ನೀಡಲಿದ್ದಾರೆ. ತರಬೇತಿ ಕಾರ್ಯಾಗಾರದ ಸದುಪಯೋಗ ಪಡೆದುಕೊಂಡು ವಿದ್ಯಾರ್ಥಿಗಳು ಸಮಯ ವ್ಯರ್ಥ ಮಾಡದೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ನೀಡಿ, ಗುರುಗಳು ಕಾಲೇಜಿನಲ್ಲಿ ನೀಡುವ ಪಾಠದ ಕಡೆ ಗಮನ ಹರಿಸಿ ಹೆಚ್ಚಿನ ಅಂಕ ಗಳಿಸಿ ರಾಜ್ಯಕ್ಕೆ ಮಾದರಿ ಜಿಲ್ಲೆಯನ್ನಾಗಿ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಮತ್ತು ಉಪನ್ಯಾಸಕರನ್ನು ಕುರಿತು ಮಾತನಾಡಿದರು. ಈ ವೇಳೆ ತರಬೇತಿ ಕಾರ್ಯಾಗಾರದಲ್ಲಿ ಉಪನಿರ್ದೇಶಕರಾದ ಬಾಲಗುರುಮೂರ್ತಿರವರು, ನಿವೃತ್ತ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರವಿ ಕೆಇಎ ರವರು ಮತ್ತು ಜಿಲ್ಲಾ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಪ್ರಭಾಕರ ರೆಡ್ಡಿರವರು, ಎಂಪ್ರೆಸ್ ಕಾಲೇಜಿನ ಪ್ರಾಂಶುಪಾಲ ಮಲ್ಲಯ್ಯರವರು, ಗುಬ್ಬಿ, ಕುಣಿಗಲ್, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ತಿಪಟೂರು ಸರ್ಕಾರಿ ಕಾಲೇಜುಗಳ ಪ್ರಾಂಶುಪಾಲರುಗಳು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಂಗ್ಲೀಷ್ ಮೇಸ್ಟ್ರು, ಇಂಗ್ಲೀಷ್ ಲಿಟ್ರೇಚರ್ ಸ್ಟೂಡೆಂಟ್ ನಾನು. ಆದರೆ ಸೈನ್ಸ್ ಬಗ್ಗೆ ತುಂಬ ಪ್ರೀತಿ. ನಮ್ಮ ಮನೆಯಲ್ಲೂ ಇದೆ. ನನ್ನ ಮಗನೂ ಡಾಕ್ಟ್ರೇ. He himself a doctor. ನಾವು ನಿಮ್ಮೆಲ್ರಿಗೋಸ್ಕರ ಇದ್ದೀವಿ. ಇದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಕ್ಲಾಸು. ಇವತ್ತು ಒಂದೇ ದಿವಸ ನಿಮ್ಗೆ ಇರುವಂಥದ್ದು ಇಲ್ಲಿ. ಅಲ್ಲಿಗೆ ಹೋದ್ಮೇಲೆ ಮೈ ಮರಿಬೇಡಿ. ಕೆಲವರು ಬಲೂನ್ ಥರ ಹೇಳ್ತಾ ಇದ್ರೆ, ಮೋಟಿವೇಶನ್ ಮಾಡ್ತಾ ಇದ್ರೆ ಬಲೂನ್ ಥರ ಹಿಗ್ತಾರೆ. ಆಮೇಲೆ ಟಸ್ ಅಂತ ಹೋಗ್ಬಿಡ್ತದೆ ಆಚೆ ಕಡೆ ಹೋದರೆ. ಕೆಲವರು ಮಾತ್ರ ಲೈಫ್ ಟೈಮ್ ಇಟ್ಕೊಳ್ತಾರೆ. That is called passion. Fashion ಅಲ್ಲ, passion. PASSION. Passion means powerful feelings. ನಿದ್ದೆ ಮಾಡಕ್ ಬಿಡಲ್ಲವು. ಅಬ್ದುಲ್ ಕಲಾಂ ಹೇಳ್ತಾರಲ್ಲ, ಪೇಪರ್ ಹಾಕ್ತಾ ಇರುವಂಥ ಹುಡುಗ, he became a missile man. ಹೆಣ್ಣು ಕೊಡ್ಲಿಲ್ಲ ಅಬ್ದುಲ್ ಕಲಾಂಗೆ, ಬಡವ ಅಂತ. ಯಾವನ ಹೆಣ್ಣೆತ್ತವಂತ ಮಾವ. ನೋಡಿ, ಎಂಥ ಜೀನಿಯಸ್ಗಳ ಕತೆ ಎಲ್ಲ ಇದೆ, ಬಹಳ ದೊಡ್ಡ ಜೀನಿಯಸ್ಗಳು. ಆ ಹುಡುಗಿ ಎಂಥ ನತದೃಷ್ಟೇನೋ. ಹೇ, ಅವ್ನ ಕೆಲಸನೇ ಇಲ್ಲ, ನಾನು ಹಾಕೊಳ್ಳಿ ಮಗಳನ್ನ ಅಂತ. ಅವ್ರಪ್ಪನೂ ಕರೆಕ್ಟೇ ಪಾಪ, ಮಗಳಿಗೆ ಊಟ ಊಟ ಮಾಡ್ಬೇಕಲ್ಲ ಮಗಳು ಅಂತ ಯೋಚನೆ ಮಾಡಿರ್ತಾನೆ. ಇವನು ಜ್ಞಾನ ಪ್ರತಿಭೆ ಇಟ್ಕೊಂಡು ಅವ್ನಿಗೇನಾಗಬೇಕು? ನಾನು ನಾಟಕ ಬರೀತಾ ಇದ್ದೀನಿ ಅದ್ರ ಬಗ್ಗೆ, ಆ ಥರದ ಥೀಮ್ ಬಗ್ಗೆ. ಇರಲಿ.
ಇಷ್ಟು ಹೇಳಿ ಮಕ್ಕಳೇ, ನೀವೆಲ್ಲ ನೇರವಾಗಿ ಫೋನ್ ಮಾಡಬೇಕು. ಎಲ್ಲ ಕಾಲೇಜುಗಳಲ್ಲೂ ಫೋನ್ ನಂಬರ್ ಹಾಕಿ ಅಂತ ಹೇಳಿದ್ದೀನಿ. ನಿಮ್ಮ ಕ್ಲಾಸಸ್ ಬಗ್ಗೆ, ನಿಮ್ಮ ಸಮಸ್ಯೆಗಳ ಬಗ್ಗೆ, ಸಮಸ್ಯೆಗಳು ಪರ್ಸನಲ್ ಸಮಸ್ಯೆಗಳನ್ನ ಹೇಳ್ಬಿಟ್ರೆ ಆಮೇಲೆ ಅದನ್ನು ಒಂದು ನಂಬರ್ ಬರೆದಿದ್ದಾರೆ ಎಲ್ಲಾವುದೋ ಇಲ್ಲಿ, ಎಲ್ಲವುದೋ ಯಾವ ಕಾಲೇಜು, ಪಟ್ನಾಯಕನಹಳ್ಳಿಲಿ ಜಿಯಾಗ್ರಫಿ ಲೆಕ್ಚರರ್ ಇಲ್ಲ. ಫೋನ್ ತಗೊಳ್ತಾಳೆ ಒಂದು ಹುಡುಗಿ, ಹಲೋ DD ಅವರಾ? ಹೌದ್ ತಾಯಿ ಹೇಳಮ್ಮ, ಜಿಯಾಗ್ರಫಿ ಲೆಕ್ಚರರ್ ಇಲ್ಲ. ನನ್ನ ಖುಷಿ, ಆ ಮಗು ಹಂಗೆ ಮಾತಾಡಬೇಕು. ಅವಳು ಗೊತ್ತಿಲ್ಲ ದೊಡ್ಡವ್ರ ಹತ್ರ ಹೇಗೆ ಮಾತಾಡಬೇಕು, ಪ್ರೀತಿಯಿಂದ ಮಾತಾಡ್ಬೇಕಂತ. ಒಂದು ರೈಟ್ ಥರ, ಮ್ಯಾಟರ್ ಆಫ್ ರೈಟ್. ಯಾವಾಗ ಬರ್ತಾರೆ? ನಾನು ಇದ್ಕೊಂಡು ಹೌದವ್ವ ಬರ್ತಾರೆ, ನಾನು ಟ್ರೈ ಮಾಡ್ತೀನಮ್ಮ, ಒಂದು 2-3 ದಿವಸ ಟೈಮ್ ಕೊಡು ಅಂತ ಹೇಳಿದೆ ನಾನು. ಕರೆಕ್ಟ್ ಅವಳು ಕೇಳ್ತಾ ಇದ್ದಿದ್ದು. ಪ್ರಶ್ನೆ ಮಾಡೋದು ಕಲಿಬೇಕು. ನೀವು ನಾಚ್ಕೊಂಡ್ರೆ, ಎದುರ್ಕೊಂಡ್ರೆ, ಕೀಳಿರಿಮೆ ಬೆಳೆಸ್ಕೊಂಡ್ರೆ, ಇನ್ಫೀರಿಯಾರಿಟಿ, ನನಗೆ ಇಂಗ್ಲೀಷ್ ಬರಲ್ಲ, ಜಾತಿ, ಧರ್ಮ, ಭಾಷೆ ಇವ್ಯಾವ ಸುಳಿಬಾರ್ದು ನಿಮಗೆ. ಅದು ನೀವೆಲ್ಲ ಸೈನ್ಸ್ ಸ್ಟೂಡೆಂಟ್ಸು, ಅನಾಟಮಿ ಬಗ್ಗೆ ಹೇಳುವಂಥವ್ರು. ಇಡೀ ಬಾಡಿ ಹೇಗಿದೆ, ಯಾವ್ಯಾವ ಗ್ಲ್ಯಾಂಡ್ಸ್ ಏನು ಕೆಲಸ ಮಾಡ್ತಾ ಇದ್ದಾವೆ, ಯಾವ್ಯಾವ ಆರ್ಗನ್ಸ್ ಏನು ಕೆಲಸ ಮಾಡ್ತವೆ, what is brain, what is heart, ಇಷ್ಟು ನೋಡುವಾಗ ನಾವು ಇವೆಲ್ಲ ಸುಳಿದಾಡೋದಿಲ್ಲ. ಅದು ಯಾರೋ ಮಾಡಿರೋರು ಅನುಭವಿಸ್ಕೊಳ್ಳಿ, ಅದು ನಾವು ಡಿಫ್ರೆಂಟ್ ಆಗಿರಬೇಕು. ಆ ಥರದ ದೀಪಗಳು ನಿಮ್ಮ ಎದೆಯಲ್ಲಿ ಬೆಳಕಾಗಿ ಉರಿಬೇಕು ಮಕ್ಕಳ. ತುಂಬ ಪ್ರೀತಿಯಿಂದ ನಾನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕ್ರಾಶ್ ಕೋರ್ಸು ಮಾಡ್ತೀವಿ. ಈ ವರ್ಷ ಸ್ವಲ್ಪ ನಮಗೆ ಬೇರೆ ಬೇರೆ ಪ್ರೋಗ್ರಾಮ್ಸ್ ಒತ್ತಡಗಳು ಜಾಸ್ತಿ ಇದೆ. ಬರೋ ವರ್ಷದಲ್ಲಿ ನಾವು ಒಳ್ಳೆ ಇನ್ನೂ will work out the best plan for throughout the district ಅಂತ ಹೇಳ್ತಾ, ನಮ್ಮೆಲ್ಲ ಪ್ರಿನ್ಸಿಪಾಲ್ಸು the best principals ನಿಮ್ಗಿರುವಂಥದ್ದು. ನನ್ನ ಸ್ನೇಹಿತರವರು, ಇಲ್ಲಿರುವಂಥ ಕುಳಿತಿರುವಂಥವರೆಲ್ಲ ನನ್ನ ಆತ್ಮೀಯ ಸ್ನೇಹಿತರು. ನಾನು ಎಲ್ಲರ ಹತ್ರನೂ ಪ್ರೀತಿಯಿಂದ ಮಾತಾಡ್ತೀನಿ. ಅವರು ನನ್ನ ಜೊತೆಯಲ್ಲಿ ತುಂಬ ಆತ್ಮೀಯವಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಗೊತ್ತು ಅವ್ರ ಕಮಿಟ್ಮೆಂಟ್ ಏನು ಅಂತ. ನಮ್ಮ ಲೆಕ್ಚರರ್ಸು ಅಷ್ಟೇ, there are good lecturers. ಇಷ್ಟಾಗಿಯೂ ನಿಮ್ಗೆ ಏನಾದರೂ ಸಮಸ್ಯೆ ಆದರೆ ಫೋನ್ ಮಾಡಿ, ಲೆಟ್ರ್ ಬರೀರಿ. ಎಲ್ಲ ಕಾಲೇಜಲ್ಲೂ ಕಂಪ್ಲೇಂಟ್ ಬಾಕ್ಸ್ ಇಡಿ ಅಂತ ಹೇಳಿದ್ದೀನಿ ನಾನು. ನಾನು ಬಂದಾಗ ಅಟ್ಲೀಸ್ಟ್ ಓಪನ್ ಆಗಬೇಕು, ನಿಮ್ಮ ಹೆಸರು ಬರಿಬೇಡಿ ಅದರಲ್ಲಿ. ಕಾಲೇಜುಗಳಲ್ಲಿ ಯೂನಿಯನ್ ಮಾಡಿ, ಸೈನ್ಸ್ ಕ್ಲಬ್ ಮಾಡಿ ಅಂತ ಹೇಳಿದ್ದೆ. ಪ್ರತಿ ಸೈನ್ಸ್ ಲೆಕ್ಚರರ್ಸು ಸೇರಿ ಎಲ್ಲ ಸೈನ್ಸ್ ಲೆಕ್ಚರರ್ಸು ಪ್ರತಿ ಕಾಲೇಜಲ್ಲೂ ಸೈನ್ಸ್ ಕ್ಲಬ್ಬು, ವಾರಕ್ಕೊಂದು ದಿವಸ ಅವ್ರಿಗೆ ಸ್ಪೆಷಲ್ ಲೆಕ್ಚರ್ ಕೊಡು ಅರೇಂಜ್ ಮಾಡಿಸಿ, ಒಬ್ಬ ಸೈಂಟಿಸ್ಟ್ನ ಕರೆಸಿ, ಡಾಕ್ಟ್ರನ್ನ ಕರೆಸಿ, ಇಂಜಿನಿಯರ್ನ ಕರೆಸಿ, ಫಿಸಿಷಿಯನ್ ಕರೆಸಿ, ಫಿಸಿಸ್ಟ್ ಕರೆಸಿ, ಕೆಮಿಸ್ಟ್ ಕರೆಸಿ ಅಂತ. ಸೊ ಇಷ್ಟು ಹೇಳ್ತಾ, ಇದೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಶುಭವನ್ನು ಹಾರೈಸ್ತೇನೆ. Thank you, Jai Hind. ನಾನು ಒಂದು ಹಳ್ಳಿಲಿದ್ದವನು ಅಂತ ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕುಗ್ರಾಮ, ಎಂಥ ಕುಗ್ರಾಮ ಅಂದರೆ ಬಸ್ ಇಲ್ಲ, ಪೋಸ್ಟ್ ಆಫೀಸ್ ಇಲ್ಲ, ಅಂಗಡಿ ಕೂಡ ಇಲ್ಲ ಅಲ್ಲಿ. ಸುತ್ತಲೂ ಜಾಲಿ ಮರಗಳು, ನೀಲಗಿರಿ ತೋಪು. ನೀವು ಕೋಲಾರ ಕಡೆ ಹೋಗುತ್ತೆ, ಕೋಲಾರ ಕಡೆ ಹೋದ್ರೆ ನಿಮ್ಮಲ್ಲೆಲ್ಲ ಅಡಿಕೆ ತೋಟ ಎಲ್ಲ ಒಂದ್ ರೀತಿ ಮಲೆನಾಡು ಥರ ಕಾಣಿಸ್ತದೆ. ನಮಗೆ ನೀರು ಸಿಗಲ್ಲ ಅಲ್ಲಿ, 3 ಕಿಲೋಮೀಟರ್ ಹೋಗ್ಬೇಕು ನೀರು ತರೋದಕ್ಕೆ. ಸೊ ನನಗೆ ಆ ಥರದ ಅನುಭವ ಇರೋದಕ್ಕೆ ನಾನು ಅದನ್ನ ಮಾತಾಡ್ತಾ ಇದ್ದೇನೆ ಅಷ್ಟೇ. ಅವ್ರು ಫೋಟೋ ತಗೊಳ್ತಾರೆ, ಮಾತಾಡಿದ್ದಾಯ್ತು.
Very nice. ವೇದಿಕೆ ಮೇಲೆ ಇವಾಗ ಯಾರು ವೇದಿಕೆ ಮೇಲೆ ಇಲ್ವೇ ಇಲ್ಲ ಇವತ್ತು.
ಇದ್ದಂತಹ ನನ್ನ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ಬಾಲಗುರುಮೂರ್ತಿಯವರೇ ಹಾಗೂ ಮತ್ತೊಬ್ಬ ಸ್ನೇಹಿತರಾದಂಥ ಪ್ರಭಾಕರ್ ರೆಡ್ಡಿಯವರೇ, ಶಿವಕುಮಾರ್ ಅವರೇ ಮತ್ತು ನನ್ನೆಲ್ಲ ಆತ್ಮೀಯ ಪ್ರಾಚಾರ್ಯ ಮಿತ್ರರೇ, ಉಪನ್ಯಾಸಕ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಬೋಧಕೇತರ ಸಿಬ್ಬಂದಿ, ಮಾಧ್ಯಮ ಪ್ರತಿನಿಧಿಗಳೇ, ನಿಜವಾಗ್ಲೂ ಈ ದಿನ ಬಹಳ ಸ್ವದಿನ ಅಂತ ನಾನಾದರೂ ಭಾವಿಸ್ತೀನಿ. ಈ ರೀತಿ ಕಾರ್ಯಕ್ರಮಗಳನ್ನು ನಮ್ಮ ಮಾಧ್ಯಮ ಮಿತ್ರರು ಬಹಳಷ್ಟು ಮಾಡ್ತಾಯಿದ್ರು. ಅಂದರೆ ಬೆಂಗಳೂರಿನಲ್ಲಿ ಪ್ರಜಾವಾಣಿ ಆಗಿರ್ಬೋದು, ಡೆಕ್ಕನ್ ಹೆರಾಲ್ಡ್ ಆಗಿರ್ಬೋದು, ಟೈಮ್ಸ್ ಇರ್ಬೋದು, ಹಿಂದೂನವರು ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನನ್ನನ್ನು ಕರೆಸಿ ಈ ರೀತಿ ಮಾಡ್ತಿದ್ರು. ಆದರೆ ಅವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು, ತಿಂಗಳಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಒಂದು ಸ್ಥಳವನ್ನು ನಿಗದಿ ಮಾಡಿ, ನಿಮ್ಮ ತುಮಕೂರಲ್ಲೂ ಮಾಡಿದ್ದೀವಿ, ಎವ್ರಿ ಇಯರ್ ಮಾಡ್ತಾನೇ ಇದ್ದೀವಿ. ಹಿಂದೂ ಗ್ರೂಪ್ನವರು SITನಲ್ಲಿ, ಸಿದ್ಧಗಂಗಾ ಇಂಜಿನಿಯರಿಂಗ್ ಕಾಲೇಜಲ್ಲಿ ಆಡಿಟೋರಿಯಮಲ್ಲಿ ಪ್ರತಿ ವರ್ಷ ಮಾಡ್ತಾಯಿದ್ವಿ. ಪ್ರತಿ ವರ್ಷ ನಾನೇ ಬರ್ತಾಯಿದ್ದೆ. ಇದು ಒಂದು ಯಾಕೆ ನಾನು ವೈಶಿಷ್ಟ್ಯ ಅಂತ ಹೇಳ್ತಿದ್ದೀನಿ ಅಂತಂದರೆ, ಭಾಳ ಕ್ರಿಯೇಟಿವ್ ಆಗಿ ಇಲ್ಲಿನ DD ಇಡೀ ಜಿಲ್ಲೆಯಲ್ಲಿ ಒಂದು ಸಂಚಲಂತ ವಿದ್ಯಾರ್ಥಿಗಳು ಎಲ್ಲೂ ತಪ್ಪು ಮಾಡಬಾರ್ದು, ಒಂದು ವೇಳೆ ತಪ್ಪಾದರೆ ಹೇಗೆ ಕರೆಕ್ಷನ್ ಮಾಡ್ಕೋಬೋದು ಅಥವಾ ಹೇಗೆ ಏನೆಲ್ಲ ಅವಕಾಶಗಳಿದೆ, ಹೇಗೆ ಅವ್ರಿಗೊಂದು ಮಾಹಿತಿ ಕೊಡ್ಬೋದು ಅನ್ನೋ ಒಂದು ಯೋಚನೆ ಇಟ್ಕೊಂಡು ಭಾಳ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ನೀವೆಲ್ಲ ಇವತ್ತು ಇಲ್ಲಿ ಬಂದು ಇಲ್ಲಿ ಕುಳಿತಿರೋದು. ಅದಕ್ಕೆ ಸಪೋರ್ಟಿವ್ ಆಗಿ ರೆಸ್ಪೆಕ್ಟಿವ್ ಪ್ರಿನ್ಸಿಪಾಲ್ಸ್ ಮತ್ತು ಲೆಕ್ಚರರ್ಸು ಇದ್ದೀರಾ. ಮೊದಲಿಂದ ನಾನು ನೋಡಿದ್ದೀನಿ, ನಾನು ಭಾಳ ವರ್ಷ ನಾನು ಇಲಾಖೆಯಲ್ಲಿ ಭಾಳಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದವನು. ತುಮಕೂರು ಜಿಲ್ಲೆ ಅಂತಂದರೆ ಒಂದು ವೈಬ್ರೆಂಟ್ ಆಗಿದೆ. ಇವತ್ತಿನಿಂದಲ್ಲ, ಮೊದಲಿಂದೂ ಇದೆ. ಅಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಎರಡೂ ಕೂಡ ಸ್ಟ್ರಾಂಗ್ ಆಗಿತ್ತು ಇದ್ದಂಥ ಜಿಲ್ಲೆ. ಅದನ್ನು ಇನ್ನೂ ಎಫೆಕ್ಟಿವ್ ಆಗಿ ಕ್ಯಾರಿ ಮಾಡಲಿಕ್ಕೆ ನಮ್ಮ ಡಾಕ್ಟರ್ ಬಾಲಗುರುಮೂರ್ತಿಯವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಅವರ ತಂಡ ತೆಗೆದುಕೊಂಡು ಹೋಗ್ತಾ ಇದೆ ಅಂದರೆ ನಿಜವಾಗ್ಲೂ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ನಾವು ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾಗ ವಿದ್ಯಾರ್ಥಿಗಳು, ಅಂದರೆ ಬೆಂಗಳೂರಲ್ಲಿ ಮಾಡ್ತಾ ಇದ್ರು, ತುಮಕೂರಿಂದ ವಿದ್ಯಾರ್ಥಿಗಳು ಪ್ಯಾಲೇಸ್ ಗ್ರೌಂಡಿಗೆ ಬರ್ತಾ ಇದ್ರು. ಕೆಲವು ವಿದ್ಯಾರ್ಥಿಗಳು ನೋಡ್ತಾ ಇದ್ದೆ, ಕೇಳ್ತಾ ಇದ್ದೆ, ಇಂಟ್ರಾಕ್ಟ್ ಮಾಡ್ತಿದ್ದೆ. ಅಷ್ಟೇ ಸಂಖ್ಯೆಯಲ್ಲಿ ತುಮಕೂರು ವಿದ್ಯಾರ್ಥಿಗಳಿಗೆ ಎಕ್ಸ್ಕ್ಲೂಸಿವ್ ಮಾಡ್ತಾ ಇರೋದು ನಿಜವಾಗ್ಲೂ ಭಾಳ ಖುಷಿ ಅನಿಸುತ್ತೆ. ನೋಡಿ ಮಕ್ಕಳ, ಅಲ್ಲಿ ಸಾವಿರಾರು ಮಕ್ಕಳಿದ್ದಾರೆ ಇಲ್ಲಿ. ನಿಮಗೆ ಗೊತ್ತಿದೆ, ನಾನು ಇಲ್ಲಿ CET, NEET ಅಥವಾ ನಾಟಾ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ತಮ್ಗೆ ಏನೆಲ್ಲ ಅವಕಾಶಗಳಿದ್ದಾವೆ ಅನ್ನೋದನ್ನು ಒಂದು ಸ್ವಲ್ಪ ಒಂದು ಮನದಟ್ಟು ಮಾಡಿಕೊಡ್ತೀನಿ. ಎಜುಕೇಷನ್ is ಒಂಥರ ಒಂದು ವೆಪನ್ ಇದ್ದ ಹಾಗೆ. ಆ ವೆಪನ್ ನಿಮ್ಮಲ್ಲಿದ್ದರೆ ಏನು ಬೇಕಾದರೂ ಮಾಡಿ ಜಯಿಸ್ಬೋದು ಅಂತ. ಎಜುಕೇಷನ್ ಸರಿಯಾಗಿದ್ದರೆ, ನಿಮ್ಮಲ್ಲಿ ಸ್ಟ್ರಾಂಗ್ ಇದ್ದರೆ, yes, you can do whatever you want ಅಂತ. ಅದು ಎಂಪವರ್ ಆಗಲಿಕ್ಕೆ ಸೊ ಕೆಲವ್ರಿಗೆ ಕ್ಲಾಸ್ ರೂಮ್ ಟೀಚಿಂಗ್ ಸಾಕಾಗುತ್ತೆ, ಕೆಲವ್ರಿಗೆ ಅದು ಹೊರತಾಗಿನೂ ಬೇಕಾಗಿರುತ್ತೆ. ಅದನ್ನು ನಾವು ಅವೇರ್ನೆಸ್ ಅಂತ ಕರಿತೀವಿ. ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಬೇಕಾಗತ್ತೆ. ಈ ರೀತಿ ತಿಳುವಳಿಕೆ ಕಾರ್ಯಕ್ರಮಗಳನ್ನು ಮಾಡೋದು ನಿಜವಾಗ್ಲೂ ಒಂದು ಸಂತೋಷದನೇ. ಯಾಕೆಂದರೆ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪರೀಕ್ಷೆ ಬರೆಯೋದಕ್ಕಿಂತ, ಪರೀಕ್ಷೆಗೆ ಹೋಗೋದಕ್ಕಿಂತ, ಬರೆಯೋದಕ್ಕಿಂತ, ಶುರುವಾಕ್ಕಿಂತ ಮುಂಚೆ ಅದರ ಪೂರ್ವ ಸಿದ್ಧತೆ ಇದೆಯಲ್ಲ, that plays a vital role ಅಂತ. ಯಾಕೆಂದರೆ ನನ್ನ ಈ ದೀರ್ಘ ಅನುಭವಗಳಲ್ಲಿ ಮಕ್ಕಳು ಸಣ್ಣ ಸಣ್ಣ ತಪ್ಪಿಂದ ಎಷ್ಟೋ ವಂಚಿತರಾಗ್ಬಿಟ್ಟಿದ್ದಾರೆ. ಆಗಬಾರ್ದು. ಅದನ್ನು ಆ ದೃಷ್ಟಿ ಇಟ್ಕೊಂಡು ಇವತ್ತಿನ ಈ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ.